ಈಗ ಗೃಹಲಕ್ಷ್ಮಿದು ಮೂರ್ನಾಲ್ಕು ತಿಂಗಳಾದ ದುಡ್ಡೇ ಬರ್ತಾ ಇಲ್ಲ ಅನ್ನೋದು ಈಗ
ಗೃಹಲಕ್ಷ್ಮಿ ಹಣ ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು.
ಬ್ರದರ್, ತಪ್ಪು.
ಇಲ್ಲ, ಹೋದ ತಿಂಗಳು ಬಂದಿಲ್ಲ.
ಇಲಾಖಾ ಮಂತ್ರಿ ಹತ್ರ ನೀವು ಮಾತಾಡ್ತಾ ಇದ್ರ.
ಟೂ ಮಂತ್ಸ್ ಅಂತ ಬಂದಿಲ್ಲ ಅಂತ.
ಮೇ ಐದನೇ ತಾರೀಕಿಗೆ ಕೊನೆಯದಾಗಿ ಬಂದಿದೆ, ಆಯ್ತಾ?
ಅದೇ ಲಾಸ್ಟ್ ಮಂತ್, ಲಾಸ್ಟ್ ಜೂನಿಂದ ಬಂದಿಲ್ಲ.
ಒಂದು ತಿಂಗಳು ಒಂದು ತಿಂಗಳು ಜೂನ್ ಒಂದೇ ಬರಬೇಕು ಅಲ್ವಾ?
ಹಾಂ, ಜೂನ್ ಬಂದಿಲ್ಲ ಮೇಡಮ್. ಹೌದು.
ಮೂರ್ನಾಲ್ಕು ತಿಂಗಳು ಅಂತ ಹೇಳಿದ್ರೆ ತಪ್ಪು
ಇಲ್ಲ ಇಲ್ಲ ಇದು.
ಈಗ ಎಲ್ಲ
ಕಲ್ಪನೆ. ಜೂನ್ಗೂ ಕೂಡ ಈಗಾಗಲೇ ಡಿ ಬಿ ಟಿಯನ್ನು ಪುಷ್ ಮಾಡಾಗಿದೆ. Already S C S T ಅವ್ರಿಗೆ ಈಗಾಗಲೇ ಮುಟ್ಟಿದೆ ಇಡೀ ರಾಜ್ಯದಲ್ಲಿ. ಇದು ಕೂಡ ಏನು ಜೂನು ಮತ್ತು ಜುಲೈ ಏನಿದೆ, ಜೂನದ ಮೊದಲು ಹಾಕ್ತೀವಿ, ಜುಲೈದು ಫಿಫ್ಟೀನ್ತ್ ನಂತರ ಹಾಕ್ತೀವಿ. ಈಗಾಗಲೇ ಡಿ ಬಿ ಟಿ ಪುಷ್ ಮಾಡಾಗಿದೆ, ಟ್ರೆಜರಿಯಿಂದ ಕ್ಲಿಯರ್ ಆಗಿ ಡಿ ಬಿ ಟಿ ಪುಷ್ ಆಗಿದೆ. ಇನ್ನೇನು ಎರಡು ಮೂರು ದಿನದಲ್ಲಿ ಎಲ್ಲರಿಗೂ ಹಣ ಸಿಗುತ್ತೆ.
ಮೇಡಮ್, ಮೂಡ ಮೂಡ ಅಕ್ರಮದ ಬಗ್ಗೆ ಏನು ಹೇಳ್ತೀರಾ ಮೇಡಮ್?
ನೋಡಿ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡೋದು ಉತ್ತಮ.
ಸಿ ಎಂ ಅವರು ಅರವತ್ತೆರಡು ಕೋಟಿ ಕಾಂಪನ್ಸೇಷನ್ ಕೇಳಿದ್ದಾರೆ.
ಯಾಕಂದರೆ ಒಂದು ಒಂದು ನಿಮಿಷ ಒಂದು ಒಂದು ನಿಮಿಷ ಯಾರು ಏನು ಎಷ್ಟು ಬೇಕಾದರೂ ಮಾತಾಡ್ಬೋದು. ಈ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ, ಯಾರೇನಾದರೂ ಸ್ಟೇಟ್ಮೆಂಟ್ಗಳನ್ನ ಕೊಡ್ಬೋದು. ಆದರೆ ವಿಷಯವನ್ನು ವಿಷಯಾಧಾರಿತವಾಗಿ ಮಾಡಬಾರ್ದು. ನನಗೆ ವಿಷಯ ತಿಳ್ಕೊಂಡು ಮಾತಾಡ್ತೀನಿ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಇನ್ನು ಬಿ ಜೆ ಪಿಯವರು ಆರೋಪ ಮಾಡಲಿಕ್ಕೇನೆ ಕೂತಿದ್ದಾರೆ, ಅವ್ರೇನಾದರೂ ಆರೋಪ ಮಾಡ್ಕೊಳ್ಳಿ, ಅದಕ್ಕೆಲ್ಲ ಉತ್ತರ ಕೊಟ್ಕೊಂಡು ಹೋಗ್ಲಿಕ್ಕಾಗತ್ತಾ?
ಮೇಡಮ್, ಈಗ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ, ಒಂದ್ ಕಡೆ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ನಾಯಕರೇ ಲೀಡರ್ನ ಕಡಿಮೆ ಈ ಬೆಳಗಾವಿ ರಾಜಕಾರಣದಲ್ಲಿ.
ಮೇಡಮ್, ಈಗ ಗ್ಯಾರಂಟಿಗಳಿಗೆ ಗ್ಯಾರಂಟಿಗಳಿಗೆ.
ಖಂಡಿತ ಇಲ್ಲ. ಸತೀಶ್ ಜಾರಕಿಹೊಳಿಯವರು ನಮ್ಮ ಪಕ್ಷದ ಹಿರಿಯ ನಾಯಕರು, ಅದೇ ರೀತಿ ಲಕ್ಷ್ಮಣ್ ಸವದಿಯವರು ಕೂಡ ನಮ್ಮ ಪಕ್ಷದ ಹಿರಿಯ ನಾಯಕರು. ನಾನು ಇವರು ಇಬ್ಬರಿಗೂ ಕೂಡ ಬೆಳಗಾವದಲ್ಲೂ ಹೇಳಿದ್ದೀನಿ, ವೈಯಕ್ತಿಕವಾಗಿ ಅವ್ರಿಗೆ ಭೇಟಿಯಾದಾಗಲೂ ಹೇಳಿದ್ದೀನಿ, ಇದು ಪಕ್ಷದ ಆಂತರಿಕ ವಿಚಾರ, ನೀವು ಈ ರೀತಿ ಓಪನ್ ಆಗಿ ಮಾತಾಡೋದು ಬೇಡ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.